ಈ ಸಾರಿ ಕಪ್ಪು ನಮ್ಮವರೇ ಗೆಲ್ಲಬೇಕು ಒಂದು. ಎರಡನೇದು, ಹದಿನೆಂಟು ವರ್ಷಗಳಿಂದ ಕೊಹ್ಲಿ ಅವರು ಹದಿನೆಂಟು ವರ್ಷಗಳಿಂದ ಬೇರೆ ಯಾವುದೇ ಇದಕ್ಕೆ ಹೋಗದೆ ಪರ್ಮನೆಂಟಾಗಿ ಆರ್ ಸಿ ಬಿಗೆ ಆಡ್ತಾರೆ. ಹಿಂದೆನೂ ಬಹಳ ಜನರದ್ದು ಗವಾಸ್ಕರ್ದು ಕೇಳಿದ್ದೀವಿ, ವಿಶ್ವನಾಥದ್ದು ಕೇಳಿದ್ದೀವಿ, ಕಪಿಲ್ ದೇವ್ದು ಕೇಳಿದ್ದೀವಿ, ಅನೇಕರ ಹೆಸರು, ತೆಂಡೂಲ್ಕರ್ದು ಕೇಳಿದ್ದೀವಿ. ಇವತ್ತು ಒಂದೊಂದು ಸಾರಿ ಸೆಂಚುರಿ ಹೊಡಿತಾರೆ ಕೊಹ್ಲಿ, ಇನ್ನೊಂದು ಸಾರಿ ಝೀರೋಗೆ ಔಟ್ ಆಗ್ತಾನೆ, ಇನ್ನೊಂದು ಸಾರಿ ಹತ್ತು ಹದಿನೈದಕ್ಕೆ ಔಟ್. ಆದರೂ ಕೂಡ ಜನರು ಕೊಡುವ ಗೌರವದಲ್ಲಿ ವ್ಯತ್ಯಾಸ ಆಗಿಲ್ಲ. ಯಾಕೆಂದರೆ his attitude and activeness in the field, ಎಲ್ಲರನ್ನು ಕೂಡ ಮೆಚ್ಚಿಸುವಂಥ ನಡೆ ಇದಿದೆ. ಅದಕ್ಕೆ ಹದಿನೆಂಟು ವರ್ಷಗಳಿಂದ ಸತತವಾಗಿ ನಮ್ಮ ಟೀಮಲ್ಲಿ ಆಡ್ತಿದ್ದಾರೆ. ಅದು ಬೆಂಗಳೂರಿನ ಟೀಮ್ಗೆ ಕೊಡ್ತಕ್ಕಂಥ ಗೌರವ. ಜೊತೆಗೆ ನಂಬರ್ ಹದಿನೆಂಟು ಅವ್ರದ್ದು, ಹದಿನೆಂಟನೇ ವರ್ಷ ಅವರ ನಂಬರ್ ಹದಿನೆಂಟು. ಅದರಿಂದಾಗಿ ಈ ಸಾರಿ ಹದಿನೆಂಟು ನಿಮ್ಮದು ನೋಡಿ, ಇಲ್ಲಿ ಹದಿನೆಂಟಿದೆ, ಹದಿನೆಂಟೇ ನಮ್ಮ ಗಂಟು, ಅದೇ ನಮ್ಮದು. ಅದಕ್ಕೆ ಕಪ್ಪು ಅವರೇ ಒಡೆದೇ ಹೊಡಿತಾರೆ. ಅವರ ಬಗ್ಗೆ ನಮಗೆ ವಿಶ್ವಾಸ ಇದೆ. ನಾಳೆವರೆಗೂ ಕಾದು ನೋಡೋಣ. ನಮಸ್ಕಾರ.